ಸರ್ಮದ್ಗೂ ಕೂಡ ಅವು ಆ ಅಂಗಾಂಗಗಳು, ಕಡಿದ ಅಂಗಾಂಗಗಳು ಕೂಡ ಕುಣಿತಾ ಇದ್ವು. ಆ ಕುಣಿಯುವಾಗ ಅನಲ್ ಹಕ್ ಶಬ್ದ ಬರ್ತಾ ಇತ್ತು ಅಂತ. ಕರ್ನಾಟಕದಲ್ಲಿ ಅನಲ್ ಹಕ್ ಸೂಫಿಗಳು ಮನ್ಸ್ ಅಮೀನುದ್ದೀನ್ ಅಲಾವ್ ಅವರ ಬಾಗಿಲ ಚೌಕಟ್ಟಿನ ಮೇಲೆ ದರ್ಗಾದ ಹೊರಗಡೆ ಇದೆ ಅದು ಜೈಲ್ ಹತ್ರ, ಅನಲ್ ಹಕ್ ಅನಲ್ ಹಕ್ ಅಂತ ಇಡೀ ಬಾಗಿಲ ಚೌಕಟ್ಟಿನ ತುಂಬ ಅದನ್ನು ಬರೆಯಲಾಗಿದೆ. ಎರಡನೇ ಅನಲ್ ಹಕ್ ಸೂಫಿ ಬಾ ಕರ್ನಾಟಕದಲ್ಲಿ ಗುರು ಗುರುಖಾದ್ರಿ ಪೀರ ಅವರು ಅವ್ರ ಮೇಲೆ ತುಂಬ ಬರೀತಾರೆ. ಸೊ ಹೀಗೆ ಅನೇಕ ಸೂಫಿಗಳು ಈ ಬಗೆಯ ತಲೆದಂಡಗಳನ್ನು, ಅಮೀನುದ್ದೀನ್ ಅಲಾ ಕೂಡ ಆದಿಲ್ಶಾಹಿ ರಾಜ್ಯದಿಂದ ಅನೇಕ ಬಗೆಯ ಕಿರುಕುಳಗಳನ್ನು ಅನುಭವಿಸಿದರು, ಅಥವಾ ಆ ಕಾಲದ ಧರ್ಮಗುರುಗಳಿಂದ ಅವರು ಪರೀಕ್ಷೆಗೆ ಒಳಗಾದರು. ಈ ಥರದ ಮಾತು. ಸೊ ಈ ಫಿಲಾಸಫಿ ಸಹಜವಾಗಿ ಹುಟ್ಟಿದ್ದಲ್ಲ, ಆಯಾ ಕಾಲದ ಪ್ರಭುತ್ವಗಳಿಂದ ಮತ್ತು ಸಂಪ್ರದಾಯವಾದಿಗಳಿಂದ ಸಂಘರ್ಷಗಳಲ್ಲಿ ಹುಟ್ಟಿತ್ತು. ಉದಾಹರಣೆಗೆ ಬಂದೇನವಾಜ್ ಅವರು ಸಂಗೀತವನ್ನು ಇಡೀ ರಾತ್ರಿ ಹಾಡುವಾಗ ಸೂಫಿ ಸಂಗೀತವನ್ನು ಅದಕ್ಕೆ ಸಮ ಅಂತ ಕರೀತಾರೆ.